ಮೈ ಮುರಿದು ಬಲವಂತ ನಿದ್ರೆಯಲ್ಲಿ ಮೈ ಮುರಿದು ಮಲಗಿಪ್ಪ ಕುಂಭಕರ್ಣನ ಪಾದದೊಳು ಸಿಕ್ಕಿ ಸುಳಿ ಸುಳಿದು ಪಂಚ ಕಂಬಕ್ಕೆ ತಿಳಿದು ಸುಳಿ ಸುಳಿದು ಪಂಚ ಕಂಬಕ್ಕೆ ತಿಳಿದು ಅಲ್ಲಿಂದ ಹೊರ ಹೊರಡು ತಾಂಡವಂತು.
ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ಏನು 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 ಅನುರೂಪಿನಿಂದ ಒಳಗೆ ಬಂದೆ ಅಂತಾದ್ರೆ ಒಂದು ಭೀಕರವಾದಂತಹ ಗಾಳಿ ನನ್ನನ್ನು ಅತ್ತ ಸೆಳೆಯುತ್ತಾ ಇತ್ತು. ಒಳ ಹೋಗಿ ನೋಡಿದೆ ಅಂತಾದ್ರೆ ಹೇ, ಅನುರೂಪಿನಿಂದ ಒಳಗೆ ಹೋಗುದು ಹೊರಗೆ ಬರುದು, ಒಳಗೆ ಹೋಗುದು ಹೊರಗೆ ಬರುದು. ಏನು ಆಶ್ಚರ್ಯ! ಏನೇನು ಹಾಗೆ ನೋಡಿದೆ ಅಂತಾದ್ರೆ ಇನ್ನು ಅನುರೂಪದಿಂದ ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ನನ್ನ ದಿವ್ಯ ದೇಹವನ್ನೇ ಬೆಳೆಸಿದವನಿದ್ದೇನೆ. ಹಾಗೆ ನೋಡಿದೆ ಅಂತಾದ್ರೆ ಇದು ಯಾರು? ಇದು ಕುಂಭಕರ್ಣ. ಸರಿ ಸರಿ, ಹಾಗಿದ್ರೆ ನಾನು ಅವನ ಮೂಗಿನೊಳಗೆ ಹೋದದ್ದ? ಅಯ್ಯೋ ಸ್ಥಿತಿಯೇ, ಎಲ್ಲ ಸ್ಥಿತಿಗಿಂತ ಆ ಸ್ಥಿತಿಯೇ ಕೆಟ್ಟದಾಗಿ ಒದಗಿ ಬಂತಲ್ಲ. ಅಯ್ಯೋ ದುರ್ದಶೆ ನನ್ನದು. ಏನೇ ಇರಲಿ, ಹೊರ ಬಂದೆ. ಇಲ್ಲಿ ಸೀತೆ ಇರುವುದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಹಾಗಂತ ಮುಂದುವರಿಬೇಕು. ಮುಂದೆ ಎಲ್ಲಿದ್ದಾಳೆ ನೋಡ್ತೇನೆ. ಏನು?
ಶರಣರ ಶ್ರೇಷ್ಠ ವಿಭೀಷಣನ ಕಂಡ. ಆ
ಅರಮನೆಯಲ್ಲಿರುವಂತಹ ಇನ್ನೊಂದು ಅಂತಃಪುರಕ್ಕೆ ಬಂದೆ ಅಂತಾದ್ರೆ ಏನು ಆಶ್ಚರ್ಯವನ್ನು ಕಾಣುತ್ತಾ ಇದ್ದೇನೆ. ಜಯ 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 ಜಯ.
ಜಯ ಎನ್ನುವಂತಹ ಧ್ವನಿ ಕೇಳುತ್ತಾ ಇದೆ. ಹಾಗಿದ್ರೆ ಪರಮ ವೈಷ್ಣವನೇ ಆಗಿದ್ದಾನೆ ಎನ್ನುವುದು ಸ್ಪಷ್ಟ. ಸರಿ, ಇದು ಯಾರ ಮನೆ ಎನ್ನುವ ಹಾಗೆ ನೋಡಿದೆ ಅಂತಾದ್ರೆ ಶರಣನಾದಂತಹ ವಿಭೀಷಣ ಇಲ್ಲಿಯೇ ವೈಷ್ಣವ ಶ್ರೇಷ್ಠನಾಗಿ ಮೆರೆಯುತ್ತಾ ಇದ್ದಾನೆ ಎನ್ನುವುದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಸರಿ, ಈತನ ಮನೆಯಲ್ಲಿ ಸೀತಾದೇವಿ ಇರುವುದಕ್ಕೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಇವನ ಮನೆಯನ್ನು ಬಿಟ್ಟು ಸ್ವಲ್ಪ ಮುಂದುವರಿಯುತ್ತೇನೆ.
ವಲ್ಲಭೆಯನೊಡಗೂಡಿ ರಾವಣ ಚಿಲುವ ಮಂಚದ ಮೇಲೆ ಮಲಗಿದೆ.
ಅಯ್ಯೋ ಅಯ್ಯೋ,
ಬಲ್ಲಿದ ನೋಟ ಕಂಡು ಮನದಲ್ಲಿ ಬಳಲುತ್ತ ಕಂಡನು.
ಮತ್ತೊಂದು ಅಂತಃಪುರವನ್ನು ಬಂದು ಸೇರಿದೆ ಅಂತಾದ್ರೆ ಯಾರದು ಮಲಗಿದ್ದು? ರಾವಣ. ರಾವಣ ತಿಳಿಯಿತು ನನಗೆ. ಹಾಗಿದ್ರೆ ಇಲ್ಲಿ ಸೀತಾದೇವಿ ಇದ್ದಾರೆ ಎನ್ನುವ ಹಾಗೆ ನೋಡಿದೆ ಅಂತಾದ್ರೆ ಎಡ ಭಾಗದಲ್ಲಿ ಮಲಗಿದವರು ಯಾರು? ಅಯ್ಯೋ ಅಯ್ಯೋ ಅಯ್ಯೋ, ಎಂತಹ ಸ್ಥಿತಿ ಒದಗಿ ಬಂತು. ಯಾವ ನಾಲಗೆಯಲ್ಲಿ ನಾವು ಹೇಳಲಿ, ಯಾವ ನಾಲಗೆಯಲ್ಲಿ ನಾವು ಹೇಳಲಿ? ಅಲ್ಲಿ ಶ್ರೀರಾಮಚಂದ್ರ ಸೀತೆಯನ್ನು ನೋಡಬೇಕು ಎನ್ನುವ ಹಾಗೆ ಹಪ ಹಪಿಸ್ತಾ ಇದ್ದಾನೆ. ಕ್ಷಣ ಕ್ಷಣಕ್ಕೂ ಸೀತಾ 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 ಎನ್ನುವ ಹಾಗೆ ಮನಸ್ಸಿನಲ್ಲಿ ಚಿಂತೆ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡಿದೆ ಅಂತಾದ್ರೆ ರಾವಣನ ಎಡಗಡೆಯಲ್ಲಿ ನಮ್ಮ ಸೀತಾ ಮಾತೆ. ಅಯ್ಯೋ ಅಯ್ಯೋ, ಏನು ಅಂತ ಹೇಳಿ. ಶ್ರೀರಾಮಚಂದ್ರನ ಬಿಳಿದಾದಂತಹ ಜೀವನದಲ್ಲಿ ಕಪ್ಪು ಚುಕ್ಕೆಯಾಗಿ ಒದಗಿ ಬಂದಳ. ಅಯ್ಯೋ ಶಿವನೇ, ಏನು ಮಾಡಲಿ? ಅಬಲೆಯಾದಂತಹ ಸೀತೆಯನ್ನು ಈ ರೀತಿಯಾಗಿ ತಂದು ಬೆದರಿಸಿ ಇಲ್ಲಿ ಮಲಗಿಸಿದ್ದಾರೆ. ಅಯ್ಯೋ ಅಯ್ಯೋ, ಯಾವ ಕಣ್ಣಿನಿಂದ ನೋಡಲಿ?
ಬಲು ದೋಷಗೊಳಗಾದ
ರಾಮ ರಾಮ,
ಪಾಪಿ ದಶಕಂಠ,
ಅಯ್ಯೋ,
ಬಲು ದೋಷಗೊಳಗಾದ ಪಾಪಿ ದಶಕಂಠ, ಮಲಗಿದಾಕೆಯು ಇವಳು ವೈರಿದ್ದಾರೆ. ಕಲೆಗಾಯ್ತು ರಾಘವಗೆ ಕಾಂತೆ ಇವಳಿಂದ. ಕೆಲವೆಲ್ಲಿ ಮುಂದೆ ಮಗೆ ದಣಿವುದಿದು ವ್ಯರ್ಥ, ದಣಿವುದಿದು ವ್ಯರ್ಥ.
ವ್ಯರ್ಥ ವ್ಯರ್ಥ.
ಪಾಪಿ ದಶಕಂಠ.
ಇಷ್ಟಕ್ಕೆಲ್ಲ ಕಾರಣ ಈ ಪಾಪಿ ದಶಕಂಠ, ಈ ಪಾಪಿ ದಶಕಂಠ. ಇವ ಮಾಡಿದಂತಹ ಪಾಪದ ಕೃತ್ಯ ಯಾರಿಂದಲೂ ಕ್ಷಮಿಸುವುದಕ್ಕೆ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ತಲೆಯಾಯಿತು ರಾಘವನಿಗೆ. ಇವನನ್ನು ಒಂದು ವೇಳೆ ನನಗೆ ಅನುಜ್ಞೆಯನ್ನು ಶ್ರೀರಾಮಚಂದ್ರ ಕೊಟ್ಟಿದ್ದ ಹೌದೊಂದಿದ್ರೆ ಇವನ ನಾಶ ನನ್ನಿಂದಲೇ ಆಗುತ್ತಾ ಇತ್ತು, ನನ್ನಿಂದಲೇ ಆಗುತ್ತಾ ಇತ್ತು. ಏನು ಮಾಡೋಣ, ಏನು ಮಾಡೋಣ, ಏನು ಮಾಡೋಣ? ರಾಮ ರಾಮ ರಾಮ. ಏನಾಗ್ತಿದೆಯಾ? ಹಾಗಿದ್ರೆ ಸರಿ ಸರಿ, ನೋಡಿದ್ದೀರಿ ಮಲಗಿದಂತಹ ಈಕೆ ಸೀತಾನ್ವೇಷಣೆಗಾಗಿ ಹೋಗುವಂತಹ ಸಂದರ್ಭದಲ್ಲಿ ನನ್ನನ್ನು ಬಳಿಗೆ ಕರೆದು ಶ್ರೀರಾಮಚಂದ್ರ ಆಡಿದಂತಹ ಮಾತು, ಮಗನ ಸ್ಥಾನದಲ್ಲಿದ್ದು ಆಡಿದಂತಹ ಮಾತನ್ನು ಕೇಳಿ ತಾಯಿಯ ಸ್ಥಾನ ಎನ್ನುವ ಹಾಗೆ ಯೋಚನೆ ಮಾಡಿದ್ದೇನೆ. ಏನೇ ಇರಲಿ, ನನಗೆ ಬಂದಂತಹ ಸಂಶಯವನ್ನು ನಿವಾರಿಸಬೇಕಾದ್ದು ಆದ್ಯ ಕರ್ತವ್ಯ. ಇಲ್ಲಿ ಮರಗಿ ಮಲಗಿದವರಿದ್ದಾರಲ್ಲ, ನೋಡ್ತೇನೆ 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 ನೋಡ್ತೇನೆ.
ತರಗರಿಸಿ ಮನದೊಳಗೆ ತನ್ನೊಡನೆ ರಾಮ ಕುರುಹುಗಳ ಬಿಂದುದಲು ಕಂಡು ನಿಸೀಮ.
ಸರಿ ಸರಿ.
ಪದುಮರೇಖೆಗಳಿಲ್ಲ ಪಾದದಲ್ಲಿ ಮುಂದಿ ವಿಧವತ್ವ ತೋರುತ್ತಿದೆ ಎಳೆತಲೆಯ ಹಿಂದೆ.
ಸರಿ.
ಮಚ್ಚಲಾಂಛನ ನೋಡಿ ಬಲ ತುಳಿಯುಳಿಲ್ಲ.
ಇಲ್ಲ.
ಅಚ್ಯುತನ ಸತಿಯವಳು
ಸರ್ವತಾ ಅಲ್ಲ.
ಇವಳು ಜಾನಕಿಯಲ್ಲವೆಂದು ನಿಶ್ಚಯಿಸಿ ತವಕದಲ್ಲಿ ಹೊರಬಂದ. ತರಗರಿಸಿ ಮನದೊಳಗೆ ತನ್ನೊಡನೆ ರಾಮ ಕುರುಹುಗಳ ಬೇದುದಲು ಕಂಡು ನಿಸ್ಸೀಮ.
ರಾಮ. ರಾಮಚಂದ್ರ ಹೇಳಿದಂತಹ ಕುರುಹನ್ನು ಆಧರಿಸಿಕೊಂಡು ನೋಡಬೇಕೆನ್ನುವ ಹಾಗೆ ಮಗನ ಸ್ಥಾನದಲ್ಲಿದ್ದು ನೋಡಿದೆ ನಾನು. ನೋಡಿದೆ ಅಂತಾದ್ರೆ ಪಾದದಲ್ಲಿ ಪದ್ಮರೇಖೆಗಳು ಕಾಣಿಸ್ತಾ ಇಲ್ಲ. ಹಾಗಿದ್ರೆ ಪದ್ಮರೇಖೆಗಳು ಇಲ್ಲ. ಹಾಗೆ ಮುಂದುವರಿದು ನೋಡಿದೆ ಅಂತಾದ್ರೆ ಬಲ ತೊಡೆಯಲ್ಲಿ ಮತ್ಸ್ಯಲಾಂಛನವಿಲ್ಲ. ಈಕೆಯ ಎಡತಲೆಯನ್ನು ನೋಡಿದೆ ಅಂತಾದ್ರೆ ವಿಧವ ವಿಧವತ್ವ ಎನ್ನುವುದು ಗೋಚರಿಸ್ತಾ ಇದೆ. ಸರಿ ಸರಿ ಸರಿ. ಈಕೆ ಸರ್ವ.
ಇರುವಂತಹ ಸೀತೆಯಲ್ಲ. ಅಯ್ಯೋ, ಈ ಹನುಮನ ಬುದ್ಧಿಗೆ ಏನಂತ ಹೇಳಿ ಲೋಕಮಾತೆಯಾದಂತಹ ಸೀತೆಯನ್ನು ಈ ರೀತಿಯಾಗಿ ಒಂದೊಮ್ಮೆಗೆ ಆಡಿಬಿಟ್ಟರಲ್ಲ. ನನ್ನ ಕೆನ್ನೆಯ ಮೇಲೆ ಸಾವಿರ ಬಾರಿ ಬಾರಿಸಿದ್ರು ಕೂಡ ಪರಿಮಾರ್ಜನೆ ಆಗ್ಲಿಕ್ಕಿಲ್ಲ. ರಾಮ ರಾಮ ರಾಮ, ನೀನೇ ಕ್ಷಮೆಯನ್ನು ಕೊಡಬೇಕು, ನೀನೇ ಕ್ಷಮೆಯನ್ನು ಕೊಡಬೇಕು. ಆದ್ರೆ ಸೀತೆ ಎಲ್ಲಿದ್ದಾಳೆ ಎನ್ನುವುದು ನಮಗೆ ಗೊತ್ತಾಗುತ್ತಾ ಇಲ್ಲ. ಏನು ಮಾಡೋಣ, ಏನು ಮಾಡೋಣ? ಇನ್ನೊಂದು ದಾರಿ ಒಂದೇ. ಕಾಣುತ್ತಿರುವಂತಹ ತ್ರಿಕುಟಾಚಲವನ್ನು ನನ್ನದಾದಂತಹ ಬಾಲದಿಂದ ಸುತ್ತಿ
ಆ ಸಮಯದಲ್ಲಿ ಗಗನವಾಗಲು ಬೀಸುತ್ತಿಗ ಮಾರುತನ ವಾಸನೆಯೋಟದೋ.
ನನ್ನ ಕಾರ್ಯ ಸಿದ್ಧಿಯಾಗಲಿಲ್ಲ ಎನ್ನುವಂತಹ ಉದ್ದೇಶದಿಂದ ತ್ರಿಕುಟಾಚಲವನ್ನು ನನ್ನ ಬಾಲದಿಂದ ಸುತ್ತಿ ಸಮುದ್ರಕ್ಕೆ ಎಸೆಯುತ್ತೇನೆ ಎನ್ನುವ ಹಾಗೆ ಮುಂದುವರಿದೆ ಅಂತಾದ್ರೆ ಆಕಾಶವಾಣಿ ಆಯಿತಲ್ಲ, ಆಕಾಶವಾಣಿ ಆಯಿತಲ್ಲ, ಸೀತೆ ಅಶೋಕವನದಲ್ಲಿದ್ದಾಳೆ ಎನ್ನುವ ಹಾಗೆ ಜೊತೆ ಜೊತೆಯಲ್ಲಿ ಸರ ಸ್ವರ ಸೇರಿಸುವಲ್ಲಿ ನನ್ನ ಅಪ್ಪನು ಅನುಕೂಲವನ್ನು ಮಾಡಿಕೊಟ್ಟಿದ್ದಾನೆ. ಹಾಗಿದ್ರೆ ಸರಿ, ಅಶೋಕವನದಲ್ಲಿ ಸೀತಾಮಾತೆ ಇದ್ದಾರೆ, ಆದ್ದರಿಂದ ಅಶೋಕವನದತ್ತ ಸಾಗುತ್ತೇನೆ.